ಅಕ್ಕ, ಏನ್ ಮಾಡಕತ್ತೀರಿ? ಇಲ್ಲ, ಎಲ್ಲರಿಗೂ ಚಾ ಇಡೋಣ ಅಂತ ಇಡಕತ್ತಿದ್ದೆ. ಹೊತ್ತಾತಲ್ಲಾಗ್ಲೇ, ಮತ್ತೆ ಇನ್ನೆಲ್ಲರೂ ಬರ್ತಾರ, ಚಾ ಹೊತ್ತಾತಂತಂದು ಇಡಕತ್ತಿದ್ದೆ. ನಿಮ್ಮ ಮುಸ್ರೆ ತೊಳಕತ್ತಿದ್ದಲ್ಲ, ಮತ್ತೆ ನಾ ತೊಳಿಲೇನ? ನೀ ಬ್ಯಾರೆ ಏನ್ರ ಅದನ್ನ ಮಾಡೋ ಕೆಲಸ. ಪರವಾಗಿಲ್ಲ, ನಾ ಮಾಡ್ತೀನಿ. ಪಾಪ ಒಬ್ಬಕ್ಕೆ ಎಷ್ಟಂತ ಮಾಡ್ತಿ? ಹುಡುಗರು ಬರ್ತಾರ. ನಾನು ಅವತ್ತು ಮಾಡಿದ್ನಲ್ಲ, ರಾಗಿ ಹಿಟ್ಟಿಲ್ಲ ಬರ್ಫಿ, ಚಾಕ್ಲೇಟ್ ಚಾಕ್ಲೇಟ್ ಅಂತ ಎಲ್ಲ ಹುಡುಗರು ಇಷ್ಟಪಟ್ಟು ತಿಂದ್ವಲ್ಲ, ಅದನ್ನ ಮಾಡ್ಬೇಕಂತ ಅನ್ಕೊಂಡಿನಿ. ಅದಕ್ಕೆ ತುಪ್ಪ ಕಾಯ್ಸಕ್ಕಿಟ್ಟಿದ್ದೆ, ತುಪ್ಪ ಕರಗಿಸಿ ಇಟ್ಟಿನೀಗ. ಮಾಡ್ಲಾ? ಹಾ ಹೌದು, ಹುಡುಗರು ಭಾಳ ಇಷ್ಟಪಟ್ಟು ಚಾಕ್ಲೇಟ್ ಬರ್ಫಿ ಅಂತ ತಿಂದ್ರು. ಮಾಡಕ್ಕ, ಅದ್ರಾಗ ಏನೈತಿ, ಎಲ್ಲರೂ ತಿಂತಾರ, ನನಗೂ ಇಷ್ಟ ಆಗಿತ್ತು ಬಿಡ ಅವತ್ತಂತ್ರ. ಹಾಂ, ಸಾಲಿದ್ದ ಬರತ್ಲಿಗೆನ ಕೇಳ್ತಾರ, ದೊಡ್ಡಮ್ಮ ಏನಾರು ಮಾಡಿರನ್ನು, ಏನಾರ ಐತನ ತಿನ್ನಕಂತಂದು. ಅದನ್ನಂತೂ ಭಾಳ ಇಷ್ಟಪಟ್ಟಿದ್ರು. ಊಟದ ಬಾಕ್ಸ್ನಾಗೆಲ್ಲ ಅದನ್ನ ಅದನ್ನ ಕಟ್ಕೊಡು ದೊಡ್ಡಮ್ಮ, ಕಟ್ಕೊಡು ದೊಡ್ಡಮ್ಮ ಅಂದ್ರು. ಈಗ ಯಾಕೆ ಮಾಡ್ತೀರಿ ಬಿಡ್ರಿ. ಈಗ ಮತ್ತೆ ಉಂಡಿ ಗಿಂಡಿ ಅದಾವಲ್ಲ ಪಂಚಮಿ, ಕರ್ಚಿಕಾಯಿ, ಚಕ್ಲಿ, ಉಂಡಿ, ಏನು ಏನಿಲ್ಲ, ಏನು ತಿನ್ಲಿ ಏನು ಬಿಡಂಗ ಅಂತ ಅದಾವು. ಇವೆಲ್ಲ ಖಾಲಿ ಆದ್ಮೇಲೆ ಬೇಕಾದ್ರೆ ಮಾಡುವಂತ ಬಿಡಕ್ಕ. ಸುಮ್ಮನೆ ಯಾಕೆ ದಣ್ಕೋತಿ ಈಗ ನೀನು? ಇಲ್ಲ, ಮಾಡ್ತೀನಿ ಬಿಡು, ಹುಡುಗರಿಗೆ ಇಷ್ಟ ಅಲ್ಲ. ಅವ್ನು ಉಂಡಿ ಗಿಂಡಿ ನಾವು ತಿಂತೀವಿ, ಹುಡುಗರು ಒಂದೆರಡು ದಿನಕ್ಕೆ ಬೇಸರ ಮಾಡ್ಕೊಂಡ್ಬಿಡ್ತಾರ. ಅದಕ್ಕೆ ಅದು ಒಂದು ಮಾಡ್ತೀನಿ ಬಿಡು. ಹ್ಞೂ. ಓ, ಇವ್ರು ಬಂದ್ರು. ಅತ್ತಿಯರು ಬರಕತ್ತಾರ. ಅಕ್ಕ. ಏನು ಸುಮಂಗ್ಲ? ಈಗ ಚಾ ಮಾಡೋಣ. ಇವರು ಚುಮ್ಮಾರಿ ಬೇಕು ಅಂತ ಅಂದಿದ್ರು. ಚುಮ್ಮಾರಿ ಮಾಡು, ನಂಗೆ ಹೊಟ್ಟೆ ತುಂಬಿಲ್ಲ ಅಂತಂದು ಹೋಗೋ ಮುಂದಾಗ ಅಂದು ಹೋಗಿದ್ರು. ಅದಕ್ಕೆ ಈಗ ಚುಮ್ಮಾರಿ ಮಾಡೋಣ. ಹುಡುಗರು ಹೆಂಗೋ ನಡಿತೈತಿ, ಈ ಕರ್ಚಿಕಾಯಿ ಉಂಡಿ ಪಂಡಿ ತಿಂತಾರ. ಆಮೇಲೆ ಬೇಕಾರೆ ರಾತ್ರಿ ಮ್ಯಾಗ ಅಡಿಗೆ ಗಿಡಿಗೆ ಆದ್ಮ್ಯಾಗ ಬೇಕಾದ್ರೆ ನೀವು ಮಾಡುವಂತೆ ಅಂತಕ್ಕ. ಈಗ ಇವರು ಬೇಕಂದಾರ, ಬಂದ್ರಂದ್ರೆ ಸುಳ್ಳ ಮತ್ತು ಇದು ಮಾಡ್ತಾರ ಅದಕ್ಕೆ. ಹೌದಾ, ಸರಿ ತಡಿ. ಇದೊಂದಿಟ್ಟು ಹಿಟ್ಟು ಹುರಿದಿ ಹುರಿಯಕತ್ತ, ಪೂರ ಹುರಿದು ಬಿಡ್ತೀನಿ. ಮತ್ತು ಅರ್ಧಂಬರ್ಧ ಆದ್ರೆ ಬೇಷ್ ಆಗೋದಿಲ್ಲ. ಹುರಿಯ ಕೈಲಿ ಹುರಿದು ಬಿಡ್ತೀನಿ ಹಿಟ್ಟ. ಬಿಡು ಅಂದ್ರೆ ಬಿಡುವಳ್ಳಲ್ಲ, ಏನು ಹೇಳಬೇಕು? ಹಾಂ ಅಕ್ಕ. ಏನು ಸುಮಂಗ್ಲ? ಏನಿಲ್ಲ ಅಕ್ಕ, ಹಿತ್ತಲ್ದಾಗ ಅದು ಬಾಳೆ ಗಿಡ ಕಡ್ದಿದ್ರು ನೋಡು, ಮೊನ್ನೆ ಗಾಳಿಗೆ ಬಿದ್ದಿದ್ದು, ಅದು ಅಲ್ಲೇ ಐತಿ. ಹುಡುಗರು ಬರ್ತಾರ, ಒಂದಿಟ್ಟು ಚುಮಾರಿ ಪಮ್ಮಾರಿ ಹಚ್ತೀನಿ. ನೀವು ಹೋಗಿ ಅದನ್ನ ಒಂದಿಟ್ಟು ಎತ್ತಿ ತ್ವಾಟದಾಗ ಪೀಸ್ ಪೀಸ್ ಮಾಡಿ ಹಾಕ್ತೀರನ? ಅದನ್ನ ಪೀಸ್ ಪೀಸ್ ಮಾಡಿದ್ರೆ ಅದ ಕೊಳತ, ಅದ ಗೊಬ್ಬರ ಆಗುತ್ತೆ ಅದಕ್ಕೆ. ಇಲ್ಲ ಅಂದ್ರೆ ಸುಮ್ಮನೆ ಅಲ್ಲೇ ಬಿದ್ದು ಬಿದ್ದು ಕೊಳತ ಹೋಗುತ್ತೆ. ಮತ್ತು ಅವು ಡಾಮಾರಿನೂ ಜಮ್ಮಂತ ಅಡ್ಗೆ ಮನ್ಯಾಗ ಬರ್ತಾವೆ ಅಕ್ಕ. ಹೌದಾ? ಸರಿ ಬಿಡು, ಆಯ್ತು. ಇದು ಒಂದಿಟ್ಟು ಹಿಟ್ಟು ಕೈಯಾಡ್ಸಾಗಾದ್ರೆ ಗೊತ್ತಲ್ಲ ಹೆಂಗೆ ಹದಕ್ಕೆ ಹುರಿಬೇಕಂತಂದು. ಗಮ್ಮಂತ ವಾಸನೆ ಬರೋವರೆಗೂ ಹುರಿಯ, ಹುರಿದು ಆಫ್ ಮಾಡಿ ಇನ್ನೊಂದ್ಸರಿ ಹಿಂಗೆ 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 ಕೈಯಾಡ್ಸು. ಮತ್ತೆ ನೀ ಅಲ್ಲೇ ಬಿಟ್ಟೆ ಅಂದ್ರೆ ಅದು ಇದಕ್ಕೆ ಒಂದ ಹತ್ತ ಹೊತ್ತಂಗೆ ಆಗುತ್ತೆ, ಗೊತ್ತಾತಲ್ಲ? ಹಾಂ ಹಾಂ, ನೀ ಹೋಗಕ್ಕ, ನೀ ಹೋಗು. ಏನು ಮಾಡಕತ್ತೀಯವ? ಏನಿಲ್ರಿ, ಹುಡುಗರಿಗೆ ಅದು ರಾಗಿ ಹಿಟ್ಟಿನ ಬರ್ಫಿ ಮಾಡ್ತಿದ್ವಲ್ರಿ, ಅದು ಭಾಳ ಇಷ್ಟ ಅಲ್ಲ, ಅದಕ್ಕೆ ಎಲ್ಲ ಮಾಡಿದ್ವಿ, ಅದು ಒಂದು ಮಾಡ್ಬಿಡೋಣ ಅಂತ ಮಾಡಕತ್ತಿದ್ದೆ. ಅಲ್ಲ, ಅಷ್ಟಕ್ಕೊಂದು ಉಂಡಿ ಉಂಡೆದವು, ಕರ್ಚಿಕಾಯಿ, ಚಕ್ಲಿ ಬೇಕಾದ್ ಬ್ಯಾಡ ಬ್ಯಾಡಾಗಿದ್ದದಲ್ಲ, ಮತ್ತೆ ಇದು ಒಂದು ಬಾಕಿ ಇತ್ತ ನಿನಗೆ ಸಿಹಿ ತಿನ್ನಕ? ಆ?
ಅದು ಅದು ಅಕ್ಕ ಮಾಡಕ್ ಹೇಳಿದಲ್ರಿ, ಅದಕ್ಕೆ ಮಾಡಕತ್ತಿದ್ದೆ. ಅಕ್ಕಗೇನ ತಿನ್ನಂಗಾಗೈತಂತ್ರಿ, ಆಮೇಲೆ ಹುಡುಗರು ತಿಂತಾರಲ್ಲ ಮಾಡಿಬಿಡು ಅಂದ್ಲ, ಅದಕ್ಕೆ ಮಾಡಕತ್ತಿದ್ದೇನ್ರಿ.
ಅಯ್ಯೋ, ಆಕೆ ಬೇಕಿ ಒಟ್ಟ ಎದಕ್ಕೂ ಬಾರ್ದಕ್ಕಿ. ಆಕಿ ಒಂದ್ ಹಡ್ದಿಲ್ಲ ಪಡ್ದಿಲ್ಲ, ಆಕಿಗೆ ಏನ್ ಗೊತ್ತಾಗ್ಬೇಕು? ಇವ್ ಹುಡುಗರ್ದು ಹೊಟ್ಟೆ ಕೆಟ್ಟಕವು. ಎಷ್ಟು ಅಷ್ಟು ಒಮ್ಮಕ್ಲೆ ತಿನ್ನತ್ಲೆ. ಅದ್ರಾಗ ಎಳ್ಳುಂಡಿ ಶೇಂಗಾ ಉಂಡಿ ಏನು ತುಸು ಜಾಡಿಸ್ತದ ಮಾಡಿ ಹೊಟ್ಟೆ ಹುಡುಗರ್ದು. ಬ್ಯಾಡ, ತೆಗಿ ತೆಗಿ, ಇದನ್ನ ಆಮೇಲೆ ಯಾವಾಗಾರ ಮಾಡುವಂತೆ ಅಂತ. ಈಗ ಹಿಟ್ಟು ಹುರಿದು ಬಿಟ್ಟು ಏನಾಗ್ಲೇ ಏನ್ ಶಾಣರವ, ಹೇಳೋದಿಲ್ಲ ಕೇಳೋದಿಲ್ಲ. ಆತ, ಒಂದೆರಡು ಮಾಡು. ಆಕಿಗಂಕರ ಒಟ್ಟ ಖಬರ್ಗೇಡಿ ಏನ್ ಬೈಕ್ ಎತ್ತೆ ಅಂತಾನೆ. ಬೈಕ್ಸಿ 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 ತಿನ್ನಕತ್ತಾಳಲ್ಲ, ಕರೀಲಿಕ್ಕಿನ್ನ.
ಅಯ್ಯಯ್ಯೋ ಅತ್ತಿಯರ, ಬ್ಯಾಡ ಬಿಡ್ರಿ. ಅದು ಸಣ್ಣ ವಿಷಯಕ್ಕೆಲ್ಲ ಎಲ್ಲಿ ಅವ್ರಿಗೆ ಹೇಳ್ತೀರಿ? ಏನ ಕೇಳಾರ ಪಾಪ. ಒಂದಿಷ್ಟು ಮಾಡ್ತಿದ್, ಒಂದಿಷ್ಟ ಮಾಡ್ತೀನಿ ಬಿಡ್ರಿ, ಒಂದು ಪಾವನಷ್ಟು ಮಾಡ್ತೀನಿ. ನಾಲ್ಕು ನಾಲ್ಕು ಬರ್ತಾವು, ಎಲ್ಲಾರು ತಿನ್ನತ್ಲೆ ಒಂದ ದಿನದಾಗ ಖಾಲಿ ಆಕ್ಕವು. ಏನು ಭಾಳ ಮಾಡಿಲ್ಲ ಆಡ್ರಿ.
ಏನವ, ಚಾಕಿಡು ಮೊದ್ಲ, ಆಮೇಲೆ ಏನ್ರ ಮಾಡುವಂತೆ ಅಂತ.
ಹ್ಞೂ ಆತ್ರಿ, ಅದು ಹುರಿದಿದ್ದಾಗೈತ್ರಿ. ಈಚೆ ಕಡೆಗೆ ಇಟ್ಟು ಇವರು ಚುಮಾರಿ ಹಚ್ಚಂದಿದ್ದರಿ, ಖಾರ್ ಚುಮಾರಿ. ಅದಕ್ಕೆ ಖಾರ್ ಚುಮಾರಿ ಹಚ್ಚಕತ್ತಿದ್ದೆ. ಮತ್ತು ಚಾನು ಮಾಡ್ತೀನಿ.
ಕಾರ್ಚುಮರಿ ಯಾಕೆ ಹಚ್ತೀಯ? ಅವಲಕ್ಕಿ ಅದಾವಲ್ಲ, ಕರ್ದಿದ್ದ ಅವಲಕ್ಕಿ ಹೆಚ್ಚಿಟ್ಟೈತಿಲ್ಲ, ಮತ್ತೆ ಕಾರ್ಚುಮರಿ ಹಚ್ತಿದ್ದಿ. ಒಂದೊಂದ್ ಮಾಡು, ಅದಾದ್ಮ್ಯಾಗ ಇನ್ನೊಂದ್ ಮಾಡುವಂತೆ ಅಂತ. ಮನ್ಯಾಗ ತಿನ್ನಾರದಾರ ಅಂದ್ರನು ಒಂದಿಟ್ಟು ಹಿಡ್ತಿರ್ಬೇಕವ. ಹುಡುಗರ್ದು ಹೊಟ್ಟೆ ಏನಾಗತ್ತಂಗ? ಏ, ನಿನ್ನ ಹಿಡ್ದು ಪಡ್ದು ಮಾಡ್ಬೇಕವ. ಇದು ಸರಿ ಅಲ್ಲೋಡ ಸುಮಂಗ್ಲ, ಹೇಳ್ತೀನಿ. ನೀನ್ ಯಾಕೆ ಹಿಂಗಾಗಿ?
ಅಯ್ಯೋ ಅತ್ತಿಯರ, ಇದು ನಾನು ಅಂದಿಲ್ರಿ, ಅಕ್ಕನ ಅಂದಳ್ರಿ. ಖಾರ್ ಚುಮಾರಿ ಆಮೇಲೆ ರವಾ ಉಂಡಿ ಚಲೋ ಅನ್ಸತ್ತ ತಿನ್ನಕ, ಅವಲಕ್ಕಿ ಅಷ್ಟು ಬೇಷ್ ಅನ್ಸುದಿಲ್ಲ, ಒಂದು ಹಿಡಿ ಮಾಡು ಅಂದ್ರಿ. ಅದಕ್ಕೆ ನಿಂತಿದ್ದೆ. ಮತ್ತು ನಿಮಗೂ ಗೊತ್ತೈತಲ್ಲ, ನಿಮ್ಮ ಮಗ್ಗನು ಭಾಳ ಅಂದ್ರೆ ಭಾಳ ಇಷ್ಟ ಖಾರ್ ಚುಮಾರಿ ರವಾ ಉಂಡಿ. ಹಾಗಾಗಿ ನಾನು ನಿಂತೀನಿ ರೀ. ಮತ್ತು ನೀವು ಮಾಡಂದ್ರೆ ಮಾಡ್ತೀನಿ ರೀ ಅತ್ತಿಯರ, ಮತ್ತು ಬ್ಯಾಡ ಅಂದ್ರೆ ಅಕ್ಕ ಹೇಳ್ತೀನಿ ರೀ.
ಹ್ಞೂನಮ್ಮ, ಹ್ಞೂ, ಆಕಿಗೆ ಹೇಳ್ಬೇಕು ಮೊದ್ಲ. ಆಕೆ ಮನಿ ಯಜಮಾನಿಗಳ, ನಾನೇನಲ್ಲ. ಬೇಕಾಗಿಲ್ಲ ಯಾ ಚುಮಾರಿನೂ ಮಾಡ್ಬೇಡ, ಏನು ಮಾಡ್ಬೇಡ. ಅವಲಕ್ಕಿ ತಿಂತಾರಳ, ನಾ ಹೇಳ್ತೀನಿ ನಿನಗಂಡ. ಏನಿದು ಒಂದು ಆಟ ಎಬ್ಸಾಳಕ್ಕಿ. ಬರ್ಲಕ್ಕಿ, ಮಾಡ್ತೀನಿ ಆಕಿ. ಎಲ್ಲದಲ್ಲ ಈಗ?
ಅದ ರೀ, ಹಿಂದ ಹಿತ್ಲಾಗ ಕುಂತಿದ್ಲು ಕಾಣತ್ರಿ. ಏನೋ ಯೋಚನೆ ಮಾಡ್ಕೊಂಡು ಕೂತಿದ್ಲು ಪಾಪ ಅಕ್ಕ.
ಮೂರ್ ಹೊತ್ತು ಹಿತ್ಲ. ಒಟ್ಟು ಮನ್ಯಾಗ ಎಲ್ಲಿರ್ತಾಳ ಅಂದ್ರ ಮೂರ್ ಹೊತ್ತು ಹಿತ್ತಲ್ದಾಗ ಇರ್ತಾಳ. ಕೊನೆಗೆ ನಿನಗರ ಸಹಾಯ ಮಾಡಿದ್ದಲ್ಲ, ನನಗರ ಸಹಾಯ ಮಾಡಿದ್ದಲ್ಲ, ಹೊಲಕ್ಕರ ಚಂದಾಗ್ ಬಂದಿದ್ದಲ್ಲ. ಮೂರ್ ಹೊತ್ತಲ ಹಿತ್ತಲ್ದಾಗ ಹೋಗುದು, ತಾನು ಬೇಕೆ ಕುಂದ್ಬಿಡುದು. ಮೂರ್ ಹೊತ್ತು ಆ ಹಿತ್ತಲಕ್ಕೆ ಹೋಗುದು, ಕುಂದ್ರುದು. ಏನ್ ಏನ ಎಂತ, ನನಗಂಕ್ರ ಸಾಕಾಗ್ ಹೋಗೈತಿ. ಏನಾರ ಮಾಡ್ರವ ಮಾತ್ ಸರ ಸರ ಮಾಡಿ ಚಾಕಿಡ್ ಬಂದಿಟ್ಟ. ತಲೆ ಚಿಟಿ ಚಿಟಿ ಅನ್ನತ್ತೆ ನಿಮ್ಮ ಕಾಲಾಗ. ಹೇಳಿದ ಮಾತ್ ಕೇಳ ಸೊಸ್ತೆರ ಸಿಗೋದಿಲ್ಲ ಈಗಿನ ಕಾಲದಾಗ. ತಿಳಿದಿದ್ದ ಮಾಡ್ತಾರೆ. ನೀ ಒಬ್ಬೇಕ್ ಬೇಷಿದಿ ಅನ್ಕಂಡೆ, ನೀನು ಆಕಿ ಮಾತ ಕೇಳ್ತೀನ? ಒಂದ್ ಮಾತ್ ನನ್ ಕೇಳ್ಬಾರ್ದೇನೆ ನೀನು? ಆ?
ಅತ್ತಿಯರ, ಮತ್ತು ಆಕಿನೂ ದೊಡ್ಡಾಕೆ ಅಲ್ರಿ.
ಏನ್ ನಡ್ಸಿರಿ ಇಬ್ರು?
ಬಾರಬ್ಬ. ಅಲ್ಲ, ನಿಮ್ ತಮ್ಮ ಎಲ್ಲದನ? ಅವನು ಬಂದಂಗಾತ.
ಹ್ಞೂನವ್ವ, ಬಂದಾನ. ಎತ್ ಕಟ್ಟಕತ್ತಾನ ದಂಧಕ್ಯಾಗ ಬರ್ತಾನಂದ. ಮತ್ ನಾ ಎತ್ತು ತಗೊಂಡೋಗಿದ್ದಿಲ್ಲಲ್ಲ, ನಾನು ಟ್ಯಾಕ್ಟ್ರಿ ತಗೊಂಡೋಗಿದ್ದೆ. ಅದಕ್ಕೆ ನಾ ಲಘು ಬಂದೆ. ಅತ್ ಎತ್ತು ಕಟ್ಟಿ ಬರ್ತಾನ. ಸುಮಂಗ್ಲ.
ಒಂದಿಟ್ಟು ಚಾ ಕಿಡವ, ಚಾ ಕಿಟ್ಟು ನಂಗೆ ಒಂದಿಷ್ಟು ಅವಲಕ್ಕಿ ಹಾಕೊಡು. ಯಾಕ ಹೊಟ್ಟೆಸ್ತಂಗಾಗೈತಿ, ಹೊಟ್ಟೆ ತುಂಬ್ದಂಗಾಗಿಲ್ಲ ನಂಗೆ ಇವತ್ತು.
ಹೌದ್ರಿ, ರೊಟ್ಟಿ ಇಲ್ಲಲ್ರಿ ಮಾವರ, ಹಂಗಾಗಿ ಹಂಗ ಅನ್ಸತ್ರಿ. ಅವಲಕ್ಕಿ ಹೆಚ್ಚಿದ್ವು ಅದಾವ್ರಿ, 2 ನಿಮಿಷ ಹಾಕ್ಕೊಡ್ತೀನಿ ರೀ.
ಪ್ರಭಾವತಿ ಅನ್ನೋ ಹೆಸರು ಇನ್ಮ್ಯಾಗ ಇರೋದಲ್ಲ, ಆ ಹೆಸರು ಬದಲಿ ನಾನು ಪದ್ಮಿನಿ ಅಂತ ತಗೊಳಕತ್ತೀನಿ. ಯಾರಿಗೂ ಕನ್ಫ್ಯೂಷನ್ ಬೇಡ. ಪ್ರಭಾವತಿ ಅನ್ನೋ ಹೆಸರನ್ನ ನಾನು ಪದ್ಮಿನಿಯಾಗಿ ಚೇಂಜ್ ಮಾಡೀನಿ. Thank you.
ಈಕೆಲ್ಲ ಹೋಗ್ಯಾಳ ಪದ್ಮಿನಿ? ಪದ್ಮಿನಿ!
ನಿನ್ ಹೆಂಡತಿ ಅಡಿಗೆ ಮನ್ಯಾಗ ಎಂದರ ಅದಾಳ ಅಂದ್ಲ? ಹಾ, ಎಲ್ಲ ಎಂದ್ರ ಅದಾಳ ಹೇಳ. ಆಕಿದೇನಿದ್ರು ಹಿತ್ಲ, ಹಿತ್ಲದಾಗ ಆ ಗಿಡ ನೋಡ್ಕೊಂತ ಆ ಬಾವಿ ಕಟ್ಟಿ ಮ್ಯಾಗ ಕುಂತ ಬಿಡೋದು, ಮುಗಿದು ಹೋತ ಅಲ್ಲಿ ಕೆಲಸ. ಇಲ್ಲಿ ಮನ್ಯಾಗ ಏನು ಬಾಳೆ ಹಾಕತೈತಿ, ಏನು ಬಗಸೈತಿ, ಏನೇನು ನೋಡುದಿಲ್ಲ. ಮೂರ್ ಹೊತ್ತು ಹಿತ್ಲ ಆ ಗಿಡ, ಹಿತ್ಲ ಆ ಗಿಡ, ಮುಗಿದು ಹೋತ್. ಈಕೆ ಎಲ್ಲರ ಕೈತೋಟ ಮಾಡ್ಕೊಂಡಾಳೋ, ಬೇರೆ ಯಾರ ಮಾಡ್ಯಾರೋ, ನನಗಂಕರ ಸಾಕ್ ಸಾಕ ಹೋಯ್ತಿ ನಿನ್ ಹೆಂಡತಿ ಕಾಲಾಗ. ಇಲ್ಲ, ಇಲ್ಲಿ ಈ ವರ್ಷದಿಂದ ಅದನ್ನ ಹೊಡ್ಕೊಂಡು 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 ಪ್ರಸಾದ ನನಗ ತಲೆ ಚಿಟ್ಟಂತ ಪಟ್ಟಂತ ಹೋಗೈತಿ. ಇನ್ನಂತ್ರು ಪೂಜಾ ಪುನಸ್ಕಾರ ಇರ್ತಾವು. ನಿನ್ ಹೆಂಡತಿ ಚಂದಾಗ ತಿಳಿಸಿ ಹೇಳಪ್ಪ ನೀನು. ಅದ ಅಲ್ಲಿ ಕುಂದ್ರದ್ ಬಿಟ್ಟು ಒಳಗ್ ಬಂದು ಚಂದಾಗ ಮನ್ಯಾಗ ಅಡಿಗೆ ಪಡಿಗೆ ಮಾಡಂತ ಹೇಳು. ಏನ?
ಆತಿವ, ಹಂಗ ಹಾತೀನಿ ತಗೋ.
ಮಾವರ, 2 ನಿಮಿಷ, ನೀವು ಕೈಕಾಲು ಮುಖ ತಕೊಂಬರ್ರಿ, ಹಾಕಿ ಕೊಡ್ತೀನಂತ.
ನೀ ಬ್ಯಾಡ ತಡಿಯ, ನೀ ಬ್ಯಾಡ ತಡಿ, ಎಲ್ಲಾನು ನಾವು ಮಾಡ್ತೀವಿ. ಆಕಿಗೆ ಏನ್ರ ಬಾದ್ಕ ಐತನ? ನೀ ಚಾನಕ್ಕೂ ಇಡ್ಬೇಡ, ನೀ ಹೋಗು. ಒಂದಿಟ್ ಕೈ ಕಾಲು ಮುಖ ತಕೊಂಡ್ ದೇವ್ರ ಮುಂದೆ ದೀಪ ಹಚ್ಚಿ ನೀನು. ಆಕಿ ಕಸ ಪಸ ಅಂದಾಳ, ನಾ ನೋಡಿನಿ ಅನ್ನದ. ಅದ ಅಂತದೊಂದ್ ಮಾಡ್ತಾಳ, ಹೊರಗಲ್ ಕಸ ಅನ್ನೋದು. ಅಡಿಗೆ ಮನೆ ಬರೋದಿಲ್ಲ, ಏನಿಲ್ಲ. ಮಾಡ್ತೀನಿ ಆಕಿಗೆ. ನೀ ಹೋಗ, ಚಾ ಕಿಡ್ತಾಳ ಆಕಿ, ಎಲ್ರಿಗೂ ಆಕೆ ಹಾಕೊಡ್ತಾಳ ಸೋಸಿ. ಹೋಗು, ನೀ ಹೋಗಿ ಕೈ ಕಾಲು ಮುಖ ತಕೊಂಡ್ ದೀಪ ಹಚ್ಚೋಗು.
ಅತ್ತಿಯರ, ನಾ ಮಾಡ್ತೀನಿ ಬಿಡ್ರಿ, ನಂಗೇನು ಏನಾಗಲ್ಲ.
ನೀನ ಮಾಡಿರೋದ್ ನೋಡು, ಹೇಳ್ತೀನಿ ನಾನು ಸುಮಂಗಲ ಆಕಿಗೆ. ಎಲ್ಲ ಅರ್ಧ ನಿಂದ. ನೀ ಬಂದಾಗಿದ್ದ ಆಕಿ ಮೈಗಳದಳ, ಮೊದ್ಲು ಹಿಂಗ ಇದ್ದಿದ್ದಿಲ್ಲ, ಬಾಳ ಚಲೋ ಇದ್ಲು. ಏನ್ ಇನ್ನ ನನ್ನ ಬಾಯನ್ ಮಾತ್ ಬಾಯಾಗ ಇರ್ತಿದ್ದಿಲ್ಲ, ಎಲ್ಲ ಕೆಲಸ ಒಂದಕ್ಕಿಂತ ಹಿಡಿದು ಆಕೆ ಮಾಡ್ತಿದ್ಲು. ಒಂದ್ ಮೂಲ್ಯಾಗ ಒಂದ್ ಈಟ್ ಜೇಡ ಕಾಣಕ್ ಬಿಡ್ತಿದ್ದಿಲ್ಲ, ಹಂಗೆಲ್ಲ ಕೆಲಸ ಮಾಡಕ್ಕೆ ಹೊಂದ್ಕಿಲ್ಲ. ನೀ ಬಂದಿದಿ ಬಂದಿದಿ, ನೀನ್ ಎಲ್ಲ ತಗೊಂಡಿ ನೋಡಿ ಜವಾಬ್ದಾರಿನ. ಆಕಿ ಬಸ್ವಿ ದನ ಆಗೋಗ್ಯಾಳ. ನಾನೆಲ್ಲ ಮಾತಾಡ್ತೀನಿ, ನೀ ಮನಸ್ ಮಾಡೋಗು.
ಆತ್ರಿ ಅತ್ತಿಯರ, ಹಂಗ ಮಾಡ್ತೀನಿ ಬಿಡ್ರಿ.
ಒಂದಿಟ್ ತಿಳಿಸಿ ಹೇಳ ನಿನ್ ಹೆಂಡತಿಗೆ, ಯಾಕೆ ಹಿಂಗ್ ಮಾಡ್ತಾಳ? ಮಕ್ಳಿಲ್ಲಾರ್ದ್ರೆ ಯಾರು ಚಂದಾಗ ನಗ್ನಗ್ತಾ ಇಲ್ಲನ? ಅದನ್ನ ಒಂದು ದೊಡ್ಡದೊಂದು ಗುಡ್ಡ ಮಾಡ್ಕೊಂಡು ಹಿಂಗ ತಲೆ ಮೇಲೆ ಕಲ್ಲೊಂದು ದೊಡ್ಡದೊಂದು ಕಲ್ಲ ಬಿದ್ದೈತೆ ಅನ್ನಂಗ್ ಕುಂತ್ರ ಮೂರು ಹೊತ್ತು ಹೆಂಗ್ಲ ಪ್ರಸಾದ? ಹೇಳ ಪ್ರಸಾದಿ, ನೀನ ಹೇಳ ನಿನ್ ಹೆಂಡತಿಗೆ.
ಹೇಳ್ತೀನಿ ಬಿಡಿಯವ್ವ, ನಾ ಎಲ್ಲ ಹೇಳ್ತೀನಿ.
ಉಂಡಿ ಎಲ್ಲಿಟ್ಟಾಳ ಏನಿಕ್ಕಿ?
ಯವ್ವ.
ನೀನು ಬಂದ್ಯಪ್ಪ, ಚಲೋ ಆತ್ ಬಿಡ. ಏನ್ಲಾ ಹೆಸರು ಹೆಂಗದವು ಬುಡ್ಡಿ ಬಿಡ್ಸಕ? ಮತ್ತ ಅದ್ರದ್ದೇನು ಹೇಳವಲ್ಲ, ಮತ್ ನಾ ಹೇಳೇನು ಬೇಡ ಕೆಲ್ಸಗಾರಿಗೆ?
ಯವ್ವ, ಹೆಣ್ಣಾಳ್ ಬೇಕಾ ಬೇಕು. ಒಂದ್ ನಾಲ್ಕೈದು ಮಂದಿಗೆ ಹೇಳ್ಬಿಡು. ನಮ್ದು ಅದ್ರಾಗ ಹೊಲ ದೊಡ್ಡದೈತಿ, ಬಡ ಬಡ ಈ ಹೆಸರು ಬುಟ್ಟಿ ಬಿಡಿಸ್ಬಿಡಣ. ಈ ಮಳಿ ಒಂದು ಬೇಷಿಲ್ಲ, ಅದು ಈಗ ಒಂದಿಟ್ಟು ಯಾಕ ಹೊರಪದಂಗ ಆಗೈತ. ಸರ ಸರ ಬಿಡಿಸಿಟ್ಕೊಂಡ್ಬಿಟ್ರೆ ಆಗೋಗುತ್ತೆ. ಒಂದು ಏಳೆಂಟು ಮಂದಿಗೆ ಹೇಳ್ಬಿಡು.
ಹೌದಾ? ಹಾ ಸರಿ, ಈಗ ಹೋಗಿ ಎಲ್ಲಾರ್ಗು ಹೇಳಿ ಬರ್ತೀನ. ಅಂದ್ರ ಮುಂಜಾನೆ ಬೆಳಗ್ ಹರತ್ಲಿಗ ಬರ್ತಾರ. ಹಾ.